ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಉದಯಪೂರ್ವಕರಿಗೆ ಸ್ವಾಗತ ಕೊಡ್ತಾಯಿದ್ದೀನಿ ಸೊ ರಕ್ಕಸ ದೃಶ್ಯಮ್ ಅನ್ನೋದು ಸೊ ನಮ್ಮ ಒಂದು ತಂಡದ ಒಂದು ಕನಸಾಗಿತ್ತು ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ಪಿಚ್ಗಂತ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ ಸೊ ಈ ಒಂದು ಅಂಥದ್ರಿಗೂ ತಲುಪಿದ್ದೀವಿ ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸೊ ಹಾಗೂ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಕಲಾವಿದರಾಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸೊ ಅವರೆಲ್ರಿಗೂ ಇಲ್ಲಿಂದ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸೊ ಸಿನಿಮಾನ ನೀವು ನೋಡಿದ ಮೇಲೆ ನಾವು ಮಾತಾಡಿದ್ರೆ ಇನ್ನೂ ಚೆನ್ನಾಗಿರೋದು ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ ಸೊ ಒಂದು ತಾಯಿ ಎಮೋಷನ್ ಸೆಂಟಿಮೆಂಟ್ಸ್ ಇದೆ ಒಂದು ಲವ್ ಸ್ಟೋರಿ ಇದೆ ಸೊ ಎಲ್ಲ ಎಲಿಮೆಂಟ್ಸ್ ನಾವು ಒಳಗೂಡಿರೋ ಒಂದು ಸಿನಿಮಾ ಮೇಡಮ್ ಒಂದು ಸ್ವಲ್ಪ ವೈಲೆನ್ಸ್ ಇದೆ ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡ್ತೀರಾ ಸೊ ಹಾಗಾಗಿ ಒಂದು ದೃಶ್ಯಗಳ ಒಂದು ಸಂಕಿಲನ ಆಗುತ್ತೆ ಸೊ ಹಾಗಾಗಿ ರಕಸ ದೃಶ್ಯ ಅಂತ ಟೈಟ್ ಶೂಟಿಂಗ್ ನಾನು ಶೂಟಿಂಗ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚೈಪಟ್ನ ಮಾಡಿದ್ದೀನಿ ಸೊ ಮಾರ್ಡಿಯಲ್ಲಿ ಬೆಂಗಳೂರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀನಿ ಮೇಡಮ್ ಮ್ಯೂಸಿಕ್ ರೋಯಿಸ್ ವೇರ್ ಸರ್ ಮಾಡಿದ್ದಾರೆ ಮಾಡಿ ಮೇಡಮ್ ಮೇಡಮ್ ಒಂದು ಬಿಟ್ ಸಾಂಗ್ ಇದೆ ಮೇಡಮ್ ಬಿತ್ ಬಿಟ್ ಸಾಂಗ್ ಎಷ್ಟು ಜನ ತೊಗೊಂಡಿದ್ದೀರಾ ಶೂಟಿಂಗ್ ಮಾಡೋದಕ್ಕೆ ಸರ್ ಅರೌಂಡು ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಒಂದು ಎರಡು ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿದ್ವಿ ಸರ್ ಮತ್ತು ವಿವೇಕ್ ನಾವು ಸ್ಟಾರ್ಟ್ ಮಾಡುವಾಗ ನೆಕ್ಸ್ಟು ಬಂದ್ಬಿಟ್ಟು ಕುಶ್ ನಮ್ಮ ಕೆ ಡಿ ಬಾರ್ಗ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ ಅವರು ಆಮೇಲೆ ಜಾಯಿನ್ ಆಗಿದ್ದ ಮನೋಜು ಮತ್ತು ವಿನಯ್ ಆಕರ್ಷಕ ಈ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ಲ್ಯಾನ್ ಮಾಡುವಾಗ ನಾಲ್ಕು ಸೀನ್ ಮಾಡೋಣ ಪ್ರೊಡ್ಯೂಸರ್ ಪಿಚ್ಗೆ ಅಪ್ರೋಚ್ ಮಾಡೋಣ ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದೆ ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಹಿಡ್ತಾ ಸ್ಟಾರ್ಟ್ ಆಯಿತು ಸರಿ ನೋಡೋಣ ಹೆಂಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್ ಇಲ್ಲ ನಾವು ಸಪೋರ್ಟಿವ್ ಇರ್ತೀವಿ ನಾವು ಮುಂದೆ ಹೋಗೋಣ ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಆಮೇಲೆ ನಮಗೆ ನೆಕ್ಸ್ಟ್ ವೀಕ್ ಇದ್ದು ಡಿ ಒ ಪಿ ಚಂದ್ರು ಅಂತೇಳಿ ಆವಾಗ ಅವರು ಅವರು ಸರಿ ಸರ್ ಸರಿ ಅಣ್ಣ ನಾವು ಪ್ಲ್ಯಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು ಆವಾಗ ನಮಗೆ ಅರೌಂಡು ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ ಒಂದು ಐದು ದಿವಸ ಶೆಡ್ಯೂಲ್ ಒಂದು ಒಂದು ಒನ್ ಟೈಮಲ್ಲಿ ಐದು ದಿವಸ ಸ್ಟಾರ್ಟ್ ಮಾಡಿದೆ ಚನ್ನಪಾಟ್ನಲ್ಲಿ ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟು ಮಾಗಡಿ ರೋಡಲ್ಲಿ ನೈಟು ಶೂಟು ಫೈಟ್ ಸೀನು ಅಂತ ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ದೆ ಅಪ್ರೋಚ್ ಮಾಡಿದ್ದೀನಿ ಮೇಡಮ್ ಒಂದು ಎಷ್ಟು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ ಅವ್ರು ಅದೇ ಹೆಂಗೆ ತೆಗಿತೀರ ಅನ್ನೋದು ಒಂದು ಹೇಳಿದರು ಸ್ವಲ್ಪ ಟೈಮ್ ತೊಳಿ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದರು ಆವಾಗ ನನಗೆ ಆಲೋಚನೆ ಬಂದಿದ್ದು ಇಲ್ಲ ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೆ ಓದ್ತಕ್ಕದ್ದು ಇಲ್ಲ ಅಂದ್ರೆ ನನಗೂ ಇದು ಕಷ್ಟ ಆಗುತ್ತೆ ಅಂತ ಹೇಳಿ ಆವಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಅದು ಪ್ರೊಡ್ಯೂಸರ್ ಗೆ ತೋರಿಸಿದಿರಾ ಸಿನಿಮಾನ ಇಲ್ಲ ಮೇಡಮ್ ಇಲ್ಲ ಸರ್ ಯಾರಿಗೂ ತೋರಿಸಿಲ್ಲ ಇನ್ನು ಬಜೆಟ್ ಎಷ್ಟು ಸರ್ ಬಜೆಟ್ ಅರೌಂಡ್ 4 ಮೇಲೆ ಇದೆ ಸರ್ ಸರ್ ನಿಮ್ಮ ಪ್ರಕಾರ ರಕ್ಕಸ ದೃಶ್ಯಮನ ಒಂದು ಮೂರು ನಾಲ್ಕು ಲೈನ್ ಅಲ್ಲಿ ಹೇಳಿದ್ರು ಏನಂತ ಹೇಳ್ತೀರಿ ರಕ್ಕಸ ದೃಶ್ಯಮನ ಒಂದು ವಿಲೇಜ್ ಅಲ್ಲಿ ನಡೆಯುವಂತ ಸ್ಟೋರಿ ಒಬ್ಬ ಅಂದ್ರೆ ಕಥೆಯಲ್ಲಿ ಟಾಟಾ ಎಸಿ ಡ್ರೈವರ್ ಅಂತ ನಾಯಕನ ಟೈಪ್ ಇರ್ತಾನೆ ಅವನು ಸುತ್ತಮುತ್ತ ನಡೆಯುವಂಥ ಘಟನೆ

ಬಟ್ ಸ್ಟಾರ್ಟಿಂಗಲ್ಲಿ ಅಷ್ಟು ಇದಾಗಲ್ಲ ಪ್ರತಿಯೊಬ್ಬರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ ಯಾರು ಸುಮ್ಮನೆ ಬಂದು ಅಂತಲ್ಲ ಜಸ್ಟ್ ನಾನು ಫುಲ್ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ ಬಟ್ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟೇ ತೋರಿಸಿದೀವಿ ನನ್ನ ಮೇನ್ ಬಂದು ಬೇರೆ ಇರೋದು ಬಟ್ ಈ ಲೈನಲ್ಲಿ ತೊಗೊಂಡು ಈಗ ಜನಕ್ಕೆ ತೋರ್ಸೋಕೆ ಏನು ಬೇಕೋ ನಮ್ಮ ಬಜೆಟಲ್ಲಿ ಏನು ಮಾಡೋಕ್ಕಾಗ್ಬೋದು ಅಷ್ಟು ಮಾಡೋಕೆ ಪ್ರಯತ್ನ ಪಟ್ಟಿದೀವಿ ಇನ್ನೂ ಒಳ್ಳೆಯ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ ಆ ವರ್ಕ್ ಮಾಡುವಾಗ ಗೊತ್ತಾಯಿತು ಇಲ್ಲ ಮಾಡ್ಬೋದು ಅಂತ ನಮ್ಮದು ಧೈರ್ಯ ಬಂದಾಗ ನಮ್ಮ ಪ್ರಯತ್ನದಲ್ಲಿ ನಾವು ಮಾಡಿದ್ದೀವಿ ಸರ್ ಅಂದರೆ ಟೆಲಿಫಿಲಿಮ್ಗೆ ಎಷ್ಟು ಬೇಕು ಅಷ್ಟು ಕಂಟೆಂಟನ್ನು ಮಾಡ್ಕೊಂಡು ಇಟ್ಕೊಂಡಿದ್ರು ಹ್ಞೂ ಸರ್ ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ ಅದನ್ನೆಲ್ಲ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಯಾವ್ದಾದ್ರು ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆಯಾ ಪ್ಲಾನ್ ಇದೆ ಸರ್ ಇನ್ನೂ ನಡೀತಾ ಇದೆ ಡಿಸ್ಕಸ್ ನಡೀತಾ ಇದೆ ಇನ್ನು ಡಿಸೈಡ್ ಮಾಡಿಲ್ಲ ಯಾರಿಗೆ ಕೊಡಬೇಕು ಯಾವ ಥರ ಅಂತ ಪ್ರಿಮಿಯರ್ ಶೋ ಮಾಡಿಬಿಡೋಣ ಜನರ ಪ್ರತಿಕ್ರಿಯೆ ಎಲ್ಲ ಯಾವ ಇದೆ ನೋಡಿ ಎಲ್ರಿಗೂ ನಮಸ್ಕಾರ ನಾನು ಹೊಸ ಪರಿಚಯ ಮನೋಜ್ ಮಂಜು ಅಂತ ಈ ರಕ್ಕ ಸದೃಶ್ಯಂ ಅನ್ನೋ ಟೆಲಿಫಿಲಮು ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರ್ ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಇದು ಅಂತ ಮಾತಾಡಿದರು ಮೊದಲಿಗೆ ಕತೆ ಕೇಳಿದ್ವಿ ಕೇಳಿದಾಗ ತುಂಬ ಇಷ್ಟ ಆಯಿತು ತುಂಬ ವಯೋಲೆನ್ಸ್ ಅಂತು ಮತ್ತು ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟ್ರ್ ಕೊಟ್ಟಿದ್ದಾರೆ ಒಂದು ತುಂಬ ಚೆನ್ನಾಗಿದೆ ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯೆನ್ಸ್ ಇರೋದರಿಂದ ಜವಾಬ್ದಾರಿ ನಿಭಾಯಿಸಿದೆ ಏನು ಕ್ಯಾರೆಕ್ಟ್ರ್ ಮಾಡಿದ್ದಾರೆ ಇದರಲ್ಲಿ ಇದರ ಒಂದು ಒನ್ ಆಫ್ ದಿ ವಿಲನ್ ಕ್ಯಾರೆಕ್ಟ್ರ್ ಮಾಡಿದ್ದೀನಿ ಸರ್ ಹಾಂ ಮೇಡಮ್ ಹಾಂ ಈಗಾಗಲೇ ಮಾಡಿದ್ದೀನಿ ಮೇಡಮ್ ಲಾಸ್ಟ್ ಟೈಮು ಟಗ್ರುಪಲ್ಯದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟ್ರ್ ಮಾಡಿದ್ದೆ ಆನಂತರ ಜೆ ಸಿ ಸಿನಿಮಾ ಡಾಲಿ ಪಿಕ್ಚರ್ಸಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ ಈಗ ಸಣ್ಣ ಪುಟ್ಟ ಒಂದು ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೀನಿ ಅದಾದ ನಂತರ ನಮ್ಮ ಅಭಿರಾಮ್ ಅವರು ಚಿಕ್ಕಿ ಒಂದು ಒಳ್ಳೆಯ ಅವಕಾಶ ಕೊಟ್ಟರು ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ಎಲ್ಲರಿಗೂ ನಮಸ್ಕಾರ ಮಾಧ್ಯಮಗಳು ನನಗೆ ಡೈರೆಕ್ಟ್ರು ಅಭಿರಾಮ್ ಅವರು ಕತೆ ಹೇಳಿದಾಗ ಬರೀ ಎರಡೇ ನಿಮಿಷ ಪ್ರಿ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು ಸರಿ ನಾನು ಓಕೆ ಅಣ್ಣ ಮಾಡೋದ ತರಗಿಸ್ತಗಡಿ ಮಾಡೋಣ ಅಂತ ಹೇಳಿದ್ದೆ ನಾವು ಬರೀ ಪ್ಲ್ಯಾನ್ ಮಾಡಿದ್ದೆ ಶೂಟಿಂಗು ಎರಡೇ ದಿವಸ ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದು ಮಳೆಯಲ್ಲಿ ಮಾಡೋವಂತ ಪ್ಲ್ಯಾನ್ ಇಲ್ಲ ಅವ್ರು ಹೇಳಿದರು ನನಗೆ ಸರಿ ಓಕೆ ಅಂತ ಹೇಳಿದ್ದೆ ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ ಆಮ್ಯಾಕ್ ಅವರೇ ಹೇಳಿದ್ರು ಸ್ವಲ್ಪ ಸ್ಕ್ರಿಪ್ಟನ್ನ ಇನ್ನೂ ಬಿಲ್ಡಪ್ ಬಿಲ್ಡ್ ಮಾಡ್ತಾ ಇದ್ದೀನಿ ಅಂತಂದಾಗ ಅವಾಗ ಮನೋಜರಾಗಲಿ ವಿನಯ್ ಆಕರ್ಷವರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು ಈ ಥರ ಒಂದು ಮೂವಿ ತಾನೇ ಹೋಗಿ ಮಾಡೋಣ ಟೆಲಿಫಿಲಮ್ ತಾನೆ ಅಂತ ಹೇಳಿದಾಗ ಸ್ವಲ್ಪ ಮಾಡಿದ್ರು ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟ್ ಡೇಸ್ವರೆಗೂ ಹೋಯ್ತು ಚೆನ್ನಾಗಿ ನಡೀತು ಬಟ್ ಮಧ್ಯದಲ್ಲೆಲ್ಲ ಮಧ್ಯ ಆಯಿತು ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತೆ ಮನೋಜರ್ ಆಗಲಿ ವಿನಯರ್ ಆಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು ನೀವು ಹಿಂದೆ ಯಾವ ಮಾಡಿದ್ರು ನಾನು ಪಾರಿತೋಷಕ ಅನ್ನೋದರಲ್ಲಿ ಸೆಕೆಂಡ್ ಕ್ಯಾಮ್ರಾ ವರ್ಕ್ ಮಾಡಿದ್ದೆ ನಾನು ಸೊ ಈಗ ಇನ್ನೊಂದು ಸಿನಿಮಾನು ಮಾಡ್ತಾ ಇದ್ದೀನಿ ಕರ್ಮ ಅಂತ ಒಂದು ಮಾಡ್ತಾ ಇದ್ದೀನಿ ಸೊ ಅದಿನ್ನು ಶೂಟಿಂಗ್ ಪ್ರೊಸೆಸ್ ಅಲ್ಲಿ ಇದೆ ಅದಾದ್ಮೇಲೆ ನಮ್ಮ ಅಭಿರಾಮ್ ಅವರು ಅವ್ರು ನನಗೆ ಈ ತರ ಮಾಡೋದು ಅಂತ ಹೇಳಿದ್ರು ಅವರು ಸೊ ಪ್ಲಾನ್ ಮಾಡ್ತಾ ಹೌದು ಹೌದು ಸರ್ ಫಸ್ಟ್ ಇದೆ ಆಲ್ರೆಡಿ ಪಾರಿತೋಷಕ ರಿಲೀಸ್ ಆಗಿದೆ ಥಿಯೇಟರ್ ರಿಲೀಸ್ ಆಗಿ ಹೋಗಿದೆ ಸೊ ಈಗ ಪ್ರೇಮೇಶ್ವರ್ ಮಾಡ್ತಾ ಇದ್ದೀವಿ ನಮಸ್ಕಾರ ನನ್ನ ಹೆಸರು ಪೃಥ್ವಿಕರ್ ಹಿಂದೆ ಮುಂದೆ ಜಗ್ಗಾಡಿ ಎಲ್ಲರಿಗೂ ಬರೋರ್ಸೋದಿಲ್ಲ ಡೈರೆಕ್ಟ್ ಸ್ಟ್ರೈಟಾಗಿ ಮ್ಯಾಟ್ರಿಗೆ ಹೋಗ್ಬಿಡ್ತೀವಿ ನಾವೆಲ್ಲ ಥೇಟ್ರ್ ಬ್ಯಾಕ್ ಇಂದ ಬಂದಿದ್ದು ಸಿನ್ಮಾ ಮಾಡಬೇಕು ಅನ್ನೋ ಹಂಬಲ ಇತ್ತು ಇವರು ನಮಗೆ ಥೇಟ್ರಲ್ಲಿ ಸಿಕ್ಕಿದ್ರು ಹಾಗೆ ಕತೆ ಹೇಳಿದ್ರು ನಾವು ಇದರಲ್ಲಿ ಮೊದಲನೇ ಇದು ನಂದು ಇದೇ ಮೊದಲನೇ ಸಿನಿಮಾ ಮಾಡ್ತಾ ಇರೋದು ಇಷ್ಟು ಹೇಳೋದಿಕ್ಕೆ ಇಷ್ಟಪಡ್ತೀವಿ ನೀವೆಲ್ಲರೂ ನೋಡಿ ಅದು ಹೆಂಗಿತ್ತು ನಾವು ಹೆಂಗೆ ಮಾಡಿದ್ದೀವಿ ಅಂತ ರಿವ್ಯೂ ಕೊಡಬೇಕು ಸರಿ ಇದೆಯಾ ನಾವು ಇನ್ನೂ ಹೆಂಗೆ ಚೆನ್ನಾಗಿ ಮಾಡ್ಬೋದು ಹೆಂಗೆ ಚೆನ್ನಾಗಿ ಮಾಡ್ಬೋದಿತ್ತು ಏನು ಚೆನ್ನಾಗಿದೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೆ ನಮ್ದು ನಾನು ಇದರಲ್ಲಿ ನೆಗೆಟಿವ್ ಶೇಡ್ ಮಾಡಿದ್ದೀನಿ ನಮಸ್ಕಾರ ನನ್ನ ಹೆಸರು ವೀರೇಂದ್ರ ಅಂತ ಇವ್ರು ಹೇಳ್ದಾಗೆ ನಾವು ಸುಮಾರು ಒಂದು ನಾಲ್ಕು ದಿನ ಪ್ಲ್ಯಾನ್ ಮಾಡಿ ಶೂಟ್ ಇದು ಆಮೇಲೆ ಇದು ತುಂಬ ನೈಟ್ ಶೂಟ್ಸ್ಗಳಾಗಿ ಹೋಯ್ತು ನಾವು ಕೆಲವೊಂದು ಕಾರ್ಡ್ ಸೀನ್ಗಳೆಲ್ಲ ಮಾಡಿದ್ದೀವಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದರಲ್ಲೆಲ್ಲ ಎಷ್ಟೋ ನೈಟ್ ಶೂಟ್ಗಳಲ್ಲಿ ಮಳೆ ಬಂದಾಗೆಲ್ಲ ಬಿದ್ದು ಎಲ್ಲ ಎಷ್ಟೋ ಕಷ್ಟಪಟ್ಟು ಕೈ ಎಲ್ಲ ಕಚ್ಚಿಸ್ಕೊಂಡೆಲ್ಲ ಎಲ್ಲ ಬಂದಿದ್ದೀವಿ ಒಟ್ಟಿನಲ್ಲಿ ಒಟ್ನಲ್ಲಿ ನಿಮ್ಗೆ ಕೂತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ ನಮ್ಮ ಪ್ರಯತ್ನ ಆಗಿದೆ ಖುಷಿ ನಾನು ಒಂದು ನೆಗೆಟಿವ್ ಶೇರ್ ಹಿಂದೆ ಪೊಲೀಸ್ ಒಂದು ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ರಿಯಲ್ಸ್ ಕೊಟ್ಟಿದ್ದಾರೆ ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ ಅಂಡ್ ಈ ಟೀಮ್ ನೋಡಿದ್ರೆ ನನಗೂ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಬಹಳ ಕಷ್ಟಪಟ್ಟರು ಆಮೇಲೆ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ರೆ ಪ್ರೌಡ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಅಖಿಲ್ ಮಹೇಶ್ ಅಂತ ಪೃಥ್ವಿ ಹೇಳ್ದಂಗೆ ನಮ್ದೆಲ್ಲ ಥೇಟ್ರು ಬ್ಯಾಕ್ ಅಡೌಂಡ್ ಇರೋದ್ರಿಂದ ಇರೋದರಿಂದ ಮೂರು ವರ್ಷದಿಂದ ಥೇಟ್ರು ಮಾಡಿ ಅಲ್ಲಿ ಪರಿಚಯ ಆದಂಥ ಅಭಿರಾಮ್ ಅವರು ಸ್ಟೋರಿ ಹೇಳಿದ್ರು ಸೊ ಆ ಸ್ಟೋರಿಗೆ ಆ್ಯಕ್ಟ್ ಮಾಡಿ ಬಂದೇ ಅನಿಸಿದಾಗ ಓಕೆ ಅಂತ ಆ್ಯಕ್ಟ್ ಮಾಡಿದ್ವಿ ನೀವು ಆ್ಯಕ್ಚುಲಿ ನೀವು ಮೂವಿ ನೋಡಬೇಕು ಆಮೇಲೆ ಗೊತ್ತಾಗುತ್ತೆ ರಿವ್ಯೂ ಕೊಡ್ ಕೊಡೋವಾಗ ಮಾತಾಡ್ಬೋದು ಥ್ಯಾಂಕ್ ಯು